ಹಲೋ, ಹೇಗಿದ್ದೀರಲ್ಲ? ನಾವಿವತ್ತು puttur ಲ್ಲಿದ್ದೇವೆ. ಯಾಕೆ ಬಂದದ್ದು ಗೊತ್ತುಂಟಾ? ಇವತ್ತು ಇಲ್ಲಿ ದಕ್ಷಿಣ ಕನ್ನಡದ ಭಾರಿ ದೊಡ್ಡ ಕೃಷಿ ಮೇಳ ಇತ್ತು. ಸುಮಾರು ಮುನ್ನೂರು ಸ್ಟಾಲ್ಗಳು ಈ ಮೇಳದಲ್ಲಿ ಇತ್ತು. ಈ ಮೇಳವನ್ನು puttur ಇನ ವಿವೇಕಾನಂದ ಕಾಲೇಜಲ್ಲಿ ನಡೆಸಿದ್ದರು.
Sir, agriculture spraying, agriculture spraying.
ಹೌದಾ? ಡ್ರೋನಲ್ಲಿ?
ಹಾ, ಡ್ರೋನ್ ಸ್ಪ್ರೇ ಮಾಡೋದು.
ಓಕೆ ಓಕೆ ಎಂತ ಇದು?
ಇದು ವೀಡ್ ಕಟರ್ ಸ್ಟ್ಯಾಂಡ್ ಅಂತ, single wheel weed cutter stand.
ಹಾಂ, Okay
ಮತ್ತೆ ಇದು ಒಬ್ಬರಿಗೆ ಹೊತ್ತುಕೊಂಡು ಹೋಗುವ ಒಂದು ವೆಯ್ಟ್ ಅನ್ನು ಇದರಲ್ಲಿ ಒಬ್ಬರಿಗೆ ಹೊತ್ತು ಒಂದು ಐವತ್ತು ಕೆಜಿ ಒಳಗಡೆ ಆ ವೆಯ್ಟ್ ಅನ್ನು ನಾವು ಅದರಲ್ಲಿ ಮೂವ್ ಮಾಡಿ.
ಓಕೆ ಹಾಂ ಓಕೆ ಓಕೆ ಈಸಿ ಈಸಿಯಲ್ಲಿ. ಓಕೆ, ನಿಮ್ಮದು ಪ್ರಾಜೆಕ್ಟ್ ಪ್ರಾಜೆಕ್ಟ್ ನಿಮ್ಮದೇ?
ಹಾ, ನಮ್ದು ಇದು.
ಓಕೆ
ಇದು ನಿಮಗೆ ರೋಪ್ ಸಿಸ್ಟಮ್.
ಹಾಂ,
ಇದು ಅಡಿಕೆ ಎಲ್ಲ ಈಗ ಮೇಲ್ಗಡೆ ಟ್ಯಾರೆಸ್ ಮೇಲ್ಗಡೆ ಫಸ್ಟ್ ಫ್ಲೋರಿಗೆ ಸೆಕೆಂಡ್ ಫ್ಲೋರಿಗೆ ಎಲ್ಲ ಶಿಫ್ಟ್ ಮಾಡ್ಲಿಕ್ಕೆ ಬೇಕು, ಲಿಫ್ಟ್ ಮಾಡ್ಲಿಕ್ಕೆ ಬೇಕಾಗಿ ಯೂಸ್ ಮಾಡೋದು.
ಓಕೆ ಓಕೆ
ಇದು ರೋಪ್ ವೇ ಸಿಸ್ಟಮ್ ಅಂತ ಹೇಳಿ ನಿಮಗೆ ಈಗ ತೋಟದಿಂದ ಈಗ ಸ್ಲೋಪ್ ಆಗಿರುವ ಏರಿಯಾದಲ್ಲಿ ನಮಗಿಂತ ಲಿಫ್ಟಿಂಗ್ ಸಿಸ್ಟಮ್ ವರ್ಕ್ ಆಗುದಿಲ್ಲ. ಅಂತ ಏರಿಯಾದಲ್ಲಿ ನಾವು ಇಂಥ ರೋಪ್ ವೇ ಸಿಸ್ಟಮ್ ಅಂದ್ರೆ ಮೇಲೆ ಮತ್ತೆ ಕೆಳಗಡೆ ಎರಡು ಪಿಲ್ಲರ್ ಹಾಕಿಕೊಂಡು ಅದರಲ್ಲಿ ಈಗ ನಿಮಗೆ ಇದರಲ್ಲಿ ಮಲ್ಟಿ ಡೈರೆಕ್ಷನ್ ಟಿಲ್ಟ್ ಮಾಡಿ ಎರಡು ಡೈರೆಕ್ಷನ್ ಟಿಲ್ಟ್ ಮಾಡಿ.
ಓಕೆ ಹಾಂ ಹಾಂ
ಮತ್ತೆ ಇದರಲ್ಲಿ ನಿಮಗೆ ಹೈಟ್ ಅಡ್ಜಸ್ಟ್ ಮಾಡಿ, ಈಗ ಹಿಂದ್ಗಡೆ ಆಪರೇಟ್ ಮಾಡುವವರ ಹೈಟಿಗೆ ಇದನ್ನು ಹ್ಯಾಂಡಲ್ ಅನ್ನು ಅಡ್ಜಸ್ಟ್ ಮಾಡಿಕೊಳ್ಬಹುದು. ಇದು ಎಮಿಷನ್ ಮುಖಕ್ಕೆ ಬರದಾಗಿ ಇಲ್ಲಿ ನಾವು ಒಂದು ಸೇಫ್ಟಿಗೆ ಕೊಟ್ಟಿದ್ದೇವೆ.
ಓಕೆ ಹಾಂ ಸರಿ. ಹಾಂ, ಸೇಮ್ ಅವು ಅಡಿಕೆ ಸುಳಿ.
ಸ್ನೋ ಬಾಲ್ ವಾಲ್ ಬೇರೆ ಬೇರೆ.
ಪುಡಿ ಮಾಡುವ ಮೆಷಿನ್.
ಓಕೆ, ತೆಂಗಿನ ಸಿಪ್ಪೆ.
ಹಾ ಹಾ ಶಟರ್ ಅದು ಅದೇ.
ಹಾಂ, ಸೇಮ್ ಹೀಗೆ.
ಹಾ ಹಾ ಸರಿ. ಈ ತರ ಪುಡಿ.
ಹಾಂ, ಅದು ಮಲ್ಟಿಪರ್ಪಸ್ ಮಲ್ಟಿಪರ್ಪಸ್ ಯೂಸ್ ಮಾಡಿ ಆಗ್ತದೆ.
ಹಾ, ಹೌದು ಹೌದು.
ಅದೇನ್ ತೊಂದರೆ ಇಲ್ಲ, ಅದೆಲ್ಲ ನಮ್ದು ಈಸಿ, ಎಲ್ಲ ಆರಾಮ ಆರಾಮ ಸಾರ್ಟ್ ಮಾಡ್ಕೊಂಡು ಅದೇನ್ ತೊಂದರೆ ಆಗಲ್ಲ. ಬಟ್ ಇದು
ಜಾರು
ಮೀನು ಸಾಕಾಣಿಕೆದ ಪ್ರಾಜೆಕ್ಟ್ ಎಂಚ ಮಲ್ಪುನಿ ಇಂದು ಗವರ್ಮೆಂಟ್ the ಮೀನು ಸಾಕಾಣಿಕೆ ಪ್ರಾಜೆಕ್ಟ್ ಉಂಟಲ್ಲ, ಅವು ಎಂಚ ಮಲ್ತಂಡ ಎಂಚ ಆಪುಂಡು, ಎಂಚ ಮಲ್ತಂಡ ಸಬ್ಸಿಡಿ ತಿಕ್ಕುನು, ಓ ಅವ ದುಡ್ಡು ಎಂಚ ತಿಕ್ಕೊಡ್ದಾನೆ ಇಂಚ ಮಲ್ಪೊಡು ತಿಕ್ಕುನು.
ದುಡ್ಡು ದಿಕ್ಕುಣ ಇಂಚ ದುಡ್ಡಾಪುಣ.
ಗವರ್ಮೆಂಟ್ ಲೇಡೀಸ್ ನಕ್ಲೆಗ್ ಪದಿನೈದು ಲಕ್ಷ ತಿಕ್ಕುದು, ಇರುವತ್ತೈದು ಲಕ್ಷ.
ಲಕ್ ಲಕ್.
ಇದೇನಂದ್ರೆ ಈಗ ಓಪನ್ ಮಾಡಿ ಈಗ ಕೊಡ್ಲಿಕ್ಕೆ ಆಗ್ತದೆ, ಹೊಡಿಬೋದು.
ಶಬ್ದ ಮಾತ್ರವಲ್ಲ, ಹೊಡಿಲಿಕ್ಕೆ ಆಗ್ತದೆ.
ನಿಮಗೆ ಶಬ್ದ ಮಾತ್ರ ಅಂದ್ರೆ ಇದು ಶಬ್ದ ಮಾತ್ರ ಇದು ಪೇಪರ್, ಇಲ್ಲಿ ಪೇಪರ್ ಇಡಬೇಕು, ಇಲ್ಲಿ ಮೇಲೆ ಕಲ್ಲು ಹಾಕ್ಬೇಕು.
ಹಾಗೆಲ್ಲ ಹೇಳಿ ನಮ್ಗೆ ಹೇಗೆ ಅಂತ.
ಹೇಳ್ತೇನೆ ಹೇಳ್ತೇನೆ. ಇದೇನಂದ್ರೆ ಇದು ಒಂದು ಕಾರ್ಬೈಡ್ ಕಲ್ಲು, ಇದು ಕಾರ್ಬೈಡ್ ಕಲ್ಲು, ಇದು ಅಂಗಡಿ ಸಿಗ್ತದೆ ಕಾರ್ಬೈಡ್ ಕಲ್ಲು, ದೊಡ್ಡ ಕಲ್ಲು, ಇದನ್ನು ಕಲ್ಲು ಪೀಸ್ ಮಾಡಿದ್ದು. ಇದೊಂದು ಪೇಪರ್, ಒಂದು ಸಣ್ಣ ಬಟ್ಟೆಯಲ್ಲಿ ಇದು ಮಾಡಿ ಸ್ವಲ್ಪ ನೀರುಂಟಲ್ಲ, ನೀರನ್ನು ಫುಲ್ ಮುಳುಗಿಸಿ ಅದಕ್ಕೆ ಹಾಕಬೇಕು. ಮತ್ತೆ ಇದು ಸಡನ್ ಕ್ಲೋಸ್ ಮಾಡಬೇಕು, ಯಾಕಂದ್ರೆ ಗ್ಯಾಸ್ ಹೊರಗೆ ಹೋಗ್ತದೆ, ಹೊರಗೆ ಹೋಗ್ಲಿಕ್ಕೆ ಬಿಡಬಾರ್ದು, ಗ್ಯಾಸ್ ಫಿಲ್ ಆಗಬೇಕು.
ಬಟ್ ಕಾರ್ಬೈಡ್ ಕಾರ್ಬ ಕಾರ್ಬೈಡ್ ಕಲ್ಲು ಟಾಕ್ಸಿಕ್ ಅಲ್ಲ, ಟಾಕ್ಸಿಕ್ ಅಲ್ಲ ಅಂದ್ರೆ ನಾವು ಬರೀ ಕೈಯಲ್ಲಿ ಹಾಗೆ ಮುಟ್ಬಾರ್ದು.
ಹೌದು ಹೌದು ಹೌದು.
ಈ ವಿಡಿಯೋದು ನೆಕ್ಸ್ಟ್ ಪಾರ್ಟ್ ನೋಡಿ, ತುಂಬಾ ಎಕ್ಸೈಟೆಡ್ ಉಂಟು.
ಎಂತ ಇದು?
ಗನ್ನು ಗನ್ನು ಮಂಗ ನೋಡ್ಸೋಕ್ ಹೋಗಿ.
ಹಾಂ, ಸೌಂಡಿಗೆ.
ಹಾ, ಸೌಂಡಿಗೆ ಮತ್ತೆ ಇಲ್ಲಿ ಕಲ್ಲು ಇಡ್ಬೇಕು.
ಹಾಂ, ಅದಕ್ಕೆ.
ನೂರ ಎಪ್ಪತ್ತು ಫೀಟ್ ಹೈಟ್ ಅದು ಕಲ್ಲು ಹಾಕ್ಲಿಕ್ಕೆ.
ಓಕೆ.
ಇಲ್ಲಿ ಸರ್ ಕಲ್ಲು ಹಾಕುದು ಎಪ್ಪತ್ ಇಪ್ಪತ್ತರಿಂದ ಇಪ್ಪತ್ತೈದು ಕಲ್ಲು ಹಾಕುದು ಇಲ್ಲಿ. ಆಮೇಲೆ ಇಲ್ಲಿ ಗರ್ನಲ್ಲಿ ಇಡುದು. ಗರ್ನಲ್ಲಿ ಇಟ್ಟು ಮಂಗ ಬರ್ತದಲ್ಲ, ಹೀಗೆ ಟಾರ್ಗೆಟ್ ಟಾರ್ಗೆಟ್ ಮಾಡಿ ಇದಕ್ಕೆ ಬೆಂಕಿ ಉರಿಸುವಾಗ ಬ್ಲಾಸ್ಟ್ ಆಗ್ತದಲ್ಲ.
ಅಲ್ಲೆಂತೂಲ.
ಎಲ್ಲ ಕ್ಲೀನ್ ಮಾಡ್ಕೊಂಡು ಯಾಕಂದ್ರೆ ಸ್ವಲ್ಪ
ಇದು ಮಾತ್ರ ಇದು ಎರಡನೇ ಸಲಕ್ಕಾಗುವ ಇದು ಒಂದು ವಾಪಸ್ ಎರಡು ಮೂರು ಸಲ ಅಲ್ಲೇ ಬಂದಾಗ.
ನೀವು ಅಲ್ಲಾಡ್ಸ್ಕೊಳ್ಳುದಿಲ್ಲ ಅಷ್ಟೇ. ಏರ್ ಸರ್ಕ್ಯುಲೇಷನ್ ಆಗದಿದ್ರೆ ಹೊಡಿಬೇಕು.
ಇದೆ
ಇದು ಇದು ಸರ್.
ಎಂತ ಇದು?
ಇದು ಸೋಲಾರ್ ಗ್ರೀನ್ ಹೌಸ್ ಅಂತ ಹೇಳಿ.
ಹಾಂ, ಓಕೆ.
ನಾರ್ಮಲ್ ಗ್ರೀನ್ ಹೌಸಿನ ಮೇಲ್ಗಡೆ ಪಾಲಿ ಕಾರ್ಬನ್ ಪ್ಲಾಸ್ಟಿಕ್ಸ್ ಅಥವಾ ಶಾಡೋ ನೆಟ್ ಹಾಕ್ತಾರಲ್ಲ, ಅದರ ಬದಲು ನಾವು ಸೋಲಾರ್ ಪ್ಯಾನಲ್ಸ್ ಅನ್ನು ಹಾಕಿರುವುದು.
ಹಾಂ, ಓಕೆ. ಸೊ ಎನರ್ಜಿ ಅದು ಜನರೇಟ್ ಜನರೇಟ್ ಆಗ್ತದೆ.
ಎನರ್ಜಿ ಕೂಡ ಬರ್ತದೆ ಅಂತ.
ಓಕೆ, ಸರಿ. ಸೋಲಾರ್ ಐದು ಎನರ್ಜಿ ಜನರೇಟ್. ಮಾರಿಗೋಲ್ಡ್. ಓ, ಪಾಟ್ ಮಲ್ಪುನ, ಪಾಟ್ ಮಲ್ಪ ಎಟ್ಟು ಮಲ್ಪುನ ಪಾಟ್. ಹಾಂ,
ಇರದ ಭಜನೆ ಮನೆ.
ಎಂತ ಇದು?
ಮರಳು ಕಾಣ್ತದೆ ಸರ್.
ಮರಳು. ಹಾಂ, ಇದು ಸೋಸುದು.
ನಾವು ಮರಳು ಹಾಕ್ಬಿಟ್ರೆ ಎರಡು ಈ ಸೈಡ್ ಸಪ್ರೇಟ್ ಆಗುತ್ತೆ.
ಹಾಂ, ಓಕೆ, ಆಟೋಮೆಟಿಕ್ ಆಮೇಲೆ ಹಾಂ ಮೂವ್ ಆಗ್ತದೆ ಅಂತ.
ಒಳ್ಳೆ ಮರಳು ಇಲ್ಲಿ ಕಡೆ ಎಲ್ಲ ವರ್ಕ್ ನಡೆಯೋದು ಸ್ಪ್ರಿಂಗಿನ ಮುಖಾಂತರ ಸರ್.
ಓ, ನೀವು ನೀವು ಮಾಡಿದ್ದಾ?
ನಾಲ್ಕು ಸ್ಪ್ರಿಂಗ್ಸ್ ಇದೆ. ಹಾ ಹಾ ವೈಬ್ರೇಷನ್
ನೀ ಇದು ನೀವು? ಹಾಂ, ವೈಬ್ರೇಷನಲ್ಲಿ. ಓಕೆ, ಶೇಕ್. ಓಕೆ, ನಾನು
ಜಸ್ಟ್ ಮೋಟರ್ ಜಸ್ಟ್ ಮೂವ್ಮೆಂಟ್ಗೋಸ್ಕರ ಅಷ್ಟೇ. ಎಲ್ಲ ವರ್ಕ್ ನಡೆಯೋದು ಸ್ಪ್ರಿಂಗ್ ಮುಖಾಂತರ.
ಓಕೆ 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 ಓಕೆ
ಚಂಡಿ ಮರಳು ಕೂಡ ಕ್ಲೀನ್ ಆಗಿ ಆಗುತ್ತೆ ಸರ್. ಇದು
ಓಕೆ, ಎರಡು ಸಲ ಡಿವೈಡ್ ಆಗ್ತದೆ.
ಮೇನ್ ನಾವು ಕಾನ್ಸೆಪ್ಟ್ ತಗೊಂಡಿರೋದೇ ಚಂಡಿ ಮರಳನ್ನು ಇಟ್ಕೊಂಡು ಇದೆ ಸರ್.
ಓಕೆ, ನೀವು ಹಾಂ, ಓಕೆ, ನಿಮ್ಮ ಪ್ರಾಜೆಕ್ಟ್ ಅಂದರೆ ನೀವು?
ಕ್ರಿಯೇಟರ್ ಹರೀಶ್ ಸರ್ ನಮ್ಮ ಸೀನಿಯರ್ಸ್ ಮಾಡಿರೋದು. ನಾವೀಗ ಅದನ್ನು
ಓಕೆ ಓಕೆ, ಒಳ್ಳೆ.
ಒಂದೂವರೆ ಎಚ್ ಪಿ ಇಲ್ಲಿ, ಒಂದು ಒಂದು ಎಚ್ ಪಿ ಅಷ್ಟು ಔಟ್, ಅಲ್ಲಿ ಒಂದು ಎಚ್ ಪಿ.
ವಾಟರ್ ಪಂಪ್ ಬೇಕಾದ್ರೆ ಹೇಗೆ ಎಂತ ಆಪುಂಡು ಆ್ಯಕ್ಚುಲಿ ಒಂಜಿ
ಅದು ಸ್ಟಾರ್ಟಿಂಗ್ ಟ್ವೆಂಟಿ ಒನ್ ತೌಸಂಡ್.
ಒಂದು ಇಲ್ಲ, ನಾರ್ಮಲ್ ಟ್ಯಾಂಕಿಗೆ.
ಹಾಂ ಹಾಂ, ಮನೆ ಟ್ಯಾಂಕಿನ ಔಟಿಂಗ್ ಎಲ್ಲ. ಇದ್ರಲ್ಲಿ ನಂಬರ್ ಉಂಟು ಸರ್, ಬೇಗ ನೀವು ಎಲ್ಲಿ ಮನೆ?
puttur mangalore.
puttur ಲ್ಲಿ.
ಫುಲ್
ನೂತೈವತ್ತು ನೂತೈವತ್ತು.
ಇದು ಮೂರು ಸಾವಿರ.
ಇದು ಕೊಡಿ. ಹನಿ ಕಲೆಕ್ಟರ್. ಕಮ್ ಕಮ್. ಒಂದು ಒಂದು ತಾಳೆ ಮರದ ಪ್ಲೇಟ್ ಮಾಡ್ತಾರೆ. ಇಂದ ಅವು ಪ್ಲೇಟ್ ಮಾಡ್ತಾರೆ, ಪ್ಲೇಟ್. ಅವು ಪ್ಲೇಟ್ ಸಿ ಡ್ರೆಸ್ಸರ್ ಒಂದು ಆಕ್ಚುಲಿ ಅವು ಇಂಚಿನ ಮಲ್ಪ ಪ್ಲೇಟ್ ಮಲ್ಪ ಇಂಚಿನ ಒಂದು ಲಿಫ್ಟ್ ತಗೊಂಡು ಮಲ್ಪ. ಹಾಂ, ಅವು ಲೋಡ್ ಪೊಲಿ ಪೊಲಿ ಪೊಲಿ. ಎಂತ ಇದು? ಹಾ, ದೋಂಟಿ ಯಾವುದು? ಹೈಡ್ರೋಲಿಕಾ?
Baby, you give me ice and fire. You're giving me wind and rain.
ಆರು ಜನರ ಸಾಂಬಾರು ಊಟಕ್ಕಿಲ್ಲ, ಒಂದು ಚಮಚ ಯೂಸ್ ಹಾಗೆ ಒಳ್ಳೆದಾಗ್ತದೆ. ಪಿತ್ತ ತಲೆ ತಿರುಗಿದಾಗೆ.
ಪೇಸ್ಟ್ ಅಲ್ಲ, ಪೇಸ್ಟ್ ಅದು ಕೊಜೆಂಟೆ.
ಬೇಸಿಗೆಯಲ್ಲಿ ಬೆಸ್ಟ್. ತಲೆ ತುಂಬಾ ಸುಸ್ತಾದಾಗೆಲ್ಲ ಆಗ್ತದಲ್ಲ, ಅಂಥದಕ್ಕೆಲ್ಲ ಒಳ್ಳೆ ಬೆಲ್ಲದೊಟ್ಟಿಗೆ. ನಾನು ಬೆಲ್ಲದೊಟ್ಟಿಗೆ ಹಾಗಿದ್ರೆ ಒಂದು ತಿಂಗಳು. ನೀವು ಯಾವಾಗಲೂ ಕುಡಿದ್ರೆ ಒಂದು ತಿಂಗಳೇ ಅಷ್ಟೇ. ಬ್ಯಾಗ್ ಕೊಡ್ಲಾ?
ಶೆಲ್ ಹಾಕಿ ಇದು ಮಾಡೋದು. ಒಂದು ಶೆಲ್ ಹಾಕಿದ್ರೆ ಆರರಿಂದ ಎಂಟು ತಿಂಗಳು ಬರುತ್ತೆ. ಶೆಲ್ ಹೋದ್ಮೇಲೆ ಶೆಲ್ ಚೇಂಜ್ ಮಾಡಿ ಕಂಟಿನ್ಯೂಸ್ ಸ್ಪಾರ್ಕ್ ಬರುತ್ತೆ. ವಿತ್ ಟಾರ್ಚ್ ಬರುತ್ತೆ. ಪ್ರೆಸ್ ಮಾಡಿ ಟಚ್ ಮಾಡೋದು.
ತಿಂಡು ಬತ್ತೆ ನಮ್ಮೂರ್ದ
ಎರಡು ಎರಡು ಹೇಳಿದ್ದು, ನೀವು ಎರಡು ಹೇಳಿದ್ದಲ್ಲ.
ಇಲ್ಲಿ ಎರಡಲ್ಲ.
दबाना है। प्रेस करेंगे सादा चकली, रिंग को रोटेट मारो, डिजाइन चेंज, डिफरेंट मॉडल आपका रेडी। केक को ऊपर में टॉपिंग करो, सांडगी बनाओ, दाल का बड़ी बनाओ, इस टाइप की सांडगी रेडी होगा। मशीन एक है, मशीन के साथ में ಹದಿನೈದು मॉडल आएगा, फिफ्टीन।
ಒಂದು ವರ್ಷ ಗ್ಯಾರಂಟಿ, ಐದು ನಾಲ್ಕು ವರ್ಷ ವ್ಯಾರಂಟಿ, ಟೋಟಲ್ ಐದು ವರ್ಷ ಬರುತ್ತೆ. ಒಂದು ವರ್ಷ ಒಳಗಡೆ ಏನೋ ಪ್ರಾಬ್ಲಮ್ ಆದರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ.
Same same same.
ತೈಲಗಳಿವೆ, ಕೆಂಪು ಬಣ್ಣದ ತೈಲ.
ಎಷ್ಟು?
ಹಂಡ್ರೆಡ್.
ಹಂಡ್ರೆಡ್.
No rice, no maida. ನೋಡಿ, ಟೇಸ್ಟ್ ಫ್ರೀ ಇದೆ ಮೇಡಮ್, ಟೇಸ್ಟ್ ನೋಡ್ಬೋದು.
ಸಿಯೋ.
ರಾಗಿ ಪಾಪಡ್ಸ್ ಮ್ಯಾಮ್. ಹಾ, ಮತ್ತೆ ಸರ್, ಇದೆಲ್ಲ ನಿಮಗೆ ಮೇಲಾಗುತ್ತೆ, ಇದೆಲ್ಲ ಯೂಸ್ ಮಾಡಿ.
ಹ್ಮ್. ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್.